ವಿದ್ಯಾರ್ಥಿಗಳೇ, ನಿನ್ನೆ ವಿಡಿಯೋದಲ್ಲಿ ನಾನು ಗ್ರಾಫನ್ನು ತಗೊಂಡಿದ್ವಿ, ನಕಾಶೆಯನ್ನು ಗುರುತು ಮಾಡಿದ್ದಿಲ್ಲ. ನಕ್ಷೆಯನ್ನು ತಗೊಳ್ಳೋಣ. ನಕ್ಷೆಯನ್ನು ಗುರುತು ಮಾಡೋದಕ್ಕೆ ನಮಗೆ ಮೊದಲನೇದಾಗಿ ನಾವು ಗುರುತು ಮಾಡಿರ್ತಕ್ಕಂಥ 0 ಹಾಗೂ 8 ಮತ್ತು 2, 4, 8, 2, ಸಾರಿ, 3, 2, ನೆಕ್ಸ್ಟ್ ಬಂತು 4 ಮತ್ತು 0. ಇದನ್ನು ನಾವು ಗುರುತು ಮಾಡಿಕೊಳ್ಳೋಣ. ಇದು ನಮ್ಮದು ಫಸ್ಟೇ ಮೊದಲನೇ ರೇಖಾತ್ಮಕ ಸಮೀಕರಣದ್ದು. ಎರಡನೇ ರೇಖಾತ್ಮಕ ಸಮೀಕರಣದನ್ನು ನೋಡೋಣ. 0 -1 1 0, ಹಾಗೆಯೇ 3 ಮತ್ತು 2, 2 ಮತ್ತು 1. ಇದನ್ನು ತಗೊಂಡ್ರೆ ಇದು ನಮ್ಮದು ಇಲ್ಲಿ ನಮಗೆ ಎಕ್ಸ್ ಬೆಲೆ 3 ಮತ್ತು 2 ಸಿಗ್ತಕ್ಕಂಥದ್ದು. ಅಂದರೆ ಎಕ್ಸಿನ ಬೆಲೆಯನ್ನು ನಾವು ತಗೊಳ್ಳೋದಾದರೆ ಎಕ್ಸ್ ಬೆಲೆ ಮತ್ತು ವೈ ಬೆಲೆ x is equal to 3 comma y is equal to 2. ಇದು ನಮ್ಮದು ಸಿಗ್ತಕ್ಕಂಥ ಬೆಲೆ. ಎಕ್ಸಿನ ಬೆಲೆ 3 ಮತ್ತು ವೈನ ಬೆಲೆ 2. ಇದು ನಮಗೆ ಕೊಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಬಂದಿರತಕ್ಕಂಥ ನಕ್ಷೆಯ ಈ ರೀತಿಯಾಗಿ ನಾವು ಬಿಡಿಸೋದಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ 6 ಪದಗಳ ಮೊತ್ತ 42. ಹಾಗೆಯೇ ಶ್ರೇಣಿಯ 10ನೇ ಪದ ಮತ್ತು 30ನೇ ಪದಗಳ ಅನುಪಾತ 1:3 ಆದರೆ ಶ್ರೇಣಿಯ 13ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಚಾಯ್ಸ್ ಇದೆ. ಫಸ್ಟ್ ಒಂದು ತಗೊಳ್ಳೋಣ. ಮೊದಲ 6 ಪದಗಳ ಮೊತ್ತ ಅಂದರೆ S6 is equal to 42. ಹಾಗೆಯೇ ಇಲ್ಲಿ A10 is equal to A10 ಅಂತಂದು ಹೇಳಿದ್ರೆ ಏನು ಮಾಡ್ಬೋದು ನಾವು? A plus 9D. ಹಾಗೆಯೇ A30 A plus 29. ಅನುಪಾತವನ್ನು ಕೊಟ್ಟಿದ್ದಾನೆ. ಅನುಪಾತ ಇರ್ತಕ್ಕಂಥದ್ದು 1:3. ಹಾಗಾಗಿ A10 by A30 is equal to A plus 9D A plus 29 D. ಅಲ್ಲಿಗೆ ಅನುಪಾತ ಇರ್ತಕ್ಕಂಥದ್ದು 1/3, A by 9 D divide by A plus 29 D. ಇದನ್ನು ಓರೆ ಗುಣಾಕಾರ ಮಾಡಿಬಿಡೋಣ. ಅಲ್ಲಿಗೆ 3 ಇಂಟು ಎ ಮೂರು ಎ, 9 ಇಂಟು 3 27 ಡಿ. ಇದನ್ನು ತಗೊಂಡ್ರೆ A plus 29 D ಆಯಿತು. ಅಲ್ಲಿಗೆ ಮೂರು ಎ ಇದನ್ನು ಈ ಕಡೆ ತಗೊಂಬಂದ್ರೆ ಮೈನಸ್ ಎ ಆಯಿತು. 29 ಡಿ ಇದನ್ನು ಈ ಕಡೆ ತಗೊಳ್ಳೋಣ, 27 ಡಿ. ಅಲ್ಲಿಗೆ ಎರಡು ಎ is equal to ಎರಡು ಡಿ ಆಯಿತು. ಅಲ್ಲಿಗೆ ಎರಡು ಎರಡು ತೆಗೆದ್ರೆ A is equal to D ಆಗುತ್ತೆ. ಇದನ್ನು ನಾವು ಇಲ್ಲಿ ಉಪಯೋಗಿಸ್ಕೊಳ್ಳೋಣ. ಏನಿದೆ ನಮ್ಮದು ಇರ್ತಕ್ಕಂಥ ಸೂತ್ರ? S n is equal to n by two, two A plus n minus one into D. ಮೊತ್ತ 42, ಆರು ಪದಗಳು, 6/2, ಎರಡು ಎ ಆರು ಮೈನಸ್ ಒನ್, ಡಿ ಬದಲಿ ಎ ತಗೊಂಬೇಡ, is equal to ಎರಡ ಒಂದಲೇ ಎರಡು ಮೂರಲೆ 42, ಮೂರು, ಎರಡು ಎ ಪ್ಲಸ್ ಐದು ಎ. ಇಲ್ಲಿಗೆ ಬೆಲೆಯನ್ನು ತಗೊಳ್ಳೋದಾದರೆ 42/3, ಇದು ಐದು ಪ್ಲಸ್ ಎರಡು ಎ ಅಂದರೆ ಏಳು ಎ ಆಯಿತು. ಮೂರ ಒಂದ್ಲೆ ಮೂರು ನಾಲ್ಕಲೆ 12 ಆಯಿತು. 14 is equal to ಏಳು ಎ, 14/7 is equal to A, ಏಳ ಒಂದ್ಲೆ ಏಳು ಎರಡ್ಲೆ, implies A is equal to ಎರಡಾಯಿತು. ಅಂದರೆ ಎ ಬೆಲೆ ಎರಡಾದರೆ ಡಿ ಬೆಲೆನೂ ಕೂಡ ಎರಡು, ಯಾಕಂದರೆ A is equal to D ಆಗಿರ್ತಕ್ಕಂಥ. ನೆಕ್ಸ್ಟ್ 13ನೇ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. 13ನೇ ಪದವನ್ನು ತಗೊಳ್ಳೋದಾದರೆ ಎ 13, ಇದನ್ನ ಇಲ್ಲೇ ತಗೊಳ್ತೀನಿ. A 13 is equal to A plus 13 minus one into D. A 13, A ಬೆಲೆ ಎರಡು, 12 ಇಂಟು ಎರಡು, ಎರಡು ಪ್ಲಸ್ 12 ಎರಡೇ 24, A 13 is equal to 26. ಇದು ನಮ್ಮದು 35ನೇ ಕ್ವಶನ್ನಲ್ಲಿ ಮೊದಲನೇದು. ನೆಕ್ಸ್ಟ್ ಒಂದು ಚಾಯ್ಸ್ ಇದೆ, ಚಾಯ್ಸನ್ನು ತಗೊಳ್ಳೋಣ. ಏನು ಕೊಟ್ಟಿದ್ದಾನೆ? ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಎಂಟನೇ ಪದಗಳ ಮೊತ್ತ 24, ಆರನೇ ಪದ 10ನೇ ಪದಗಳ ಮೊತ್ತ 44 ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಶ್ರೇಣಿಯ 25ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾನೆ. ಅದನ್ನು ನೋಡೋಣ. ಚಾಯ್ಸನ್ನು ತಗೊಂಡ್ರೆ ಮೊದಲನೇದಾಗಿ A plus 3d plus A plus 7d is equal to 24. ಅಂದರೆ ನಾಲ್ಕನೇ ಪದ A plus 3d, A 4 plus A 8 is equal to 24. ಅದನ್ನೇ ಈ ಥರ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂತು A 6 A 10 is equal to 44. ಅದನ್ನು ಇದೇ ಥರನೇ ಬರ್ಕೊಳ್ಳೋಣ. A plus 5d A plus 9d is equal to 44. ಅಲ್ಲಿಗೆ ಎರಡು ಎ 10 ಡಿ is equal to 24. ಎರಡರಿಂದ ಡಿವೈಡ್ ಮಾಡ್ಬೋದು. A plus 5d 12. ಇದನ್ನು ಒಂದು ಅಂತ ತಗೊಳ್ಳೋಣ. ಅದೇ ಥರನೇ ಇದನ್ನು ಕೂಡ ಎರಡು ಎ 14 ಡಿ 44 divide by 2, A plus 7d is equal to 22. ಎರಡು ಅಂತ ತಗೊಳ್ಳೋಣ. ಎರಡರಲ್ಲಿ ಒಂದನ್ನು ಕಳೆದ್ಬಿಡೋಣ. ಅವಾಗ ಏನಾಗುತ್ತೆ? A plus 7d is equal to 22, A plus 5d is equal to 12. ಅವಾಗ minus minus minus, A A cancel. ಉಳಿತಕ್ಕಂಥದ್ದು ಏಳರಾಗ ಐದು ಕಳೆದ್ರೆ ಎರಡು d, 0 1, d is equal to 10 by 2, d is equal to 5. ಎರಡ ಒಂದ್ಲೆ, ಎರಡು ಐದ್ಲೆ. ಈ ಡಿ ಬೆಲೆನ, ಡಿ is equal to ಐದನ್ನು ಎರಡರಲ್ಲಿ ಆದೇಶ ಮಾಡೋಣ. ಅವಾಗ ನಮಗೆ ಬೆಲೆ ಸಿಗ್ತಕ್ಕಂಥದ್ದು A plus 7d is equal to 22, A plus 7 into 5 is equal to 22. A is equal to 22, ಏಳು ಐದಲೆ 35. ಈ ಕಡೆಗೆ ಬಂದರೆ ಮೈನಸ್ 35 ಆಯಿತು. ಅಲ್ಲಿಗೆ ಎ is equal to ಐದರಾಗ ಎರಡು ಕಳೆದ್ರೆ ಮೂರು, ಮೂರರಾಗ ಎರಡು ಕಳೆದ್ರೆ ಒಂದು, ಮೈನಸ್ ಎ ಬೆಲೆ ಮೈನಸ್ 13, ಡಿ ಬೆಲೆ 5. ಸಮಾಂತರ ಶ್ರೇಣಿಯನ್ನ ಕೇಳಿದ್ದಾನೆ. A, A plus D, A plus 2d. A ಬೆಲೆ ಮೈನಸ್ 13, ಮೈನಸ್ 13, ಡಿ ಬೆಲೆ 5, minus 13 plus 2 into 5, minus 13 minus 13ರಾಗ ಐದು ಕಳೆದ್ರೆ ಎಂಟಾಯಿತು. ಅಲ್ಲಿಗೆ ಮೈನಸ್ 13, ಐದೆರಡಲೆ 10, minus 13 plus 10, minus 13 minus 8, ಅಲ್ಲಿಗೆ ಮೈನಸ್ 3. ಇದು ನಮ್ಮದು ಸಮಾಂತರ ಶ್ರೇಣಿ. ಹಾಗೆಯೇ ಇನ್ನೊಂದನ್ನು ಕೇಳಿದ್ದಾನೆ, 25 ಬೆಲೆಯನ್ನು. A 25 is equal to A plus 25 minus 1 into D. A ಬೆಲೆ ಇರ್ತಕ್ಕಂಥದ್ದು ಮೈನಸ್ 13 ಪ್ಲಸ್ 24, ಇದು 5, is equal to minus 13 plus ಐದು ನಾಲ್ಕು 20, ಐದೆರಡಲೆ 10 ಪ್ಲಸ್ ಎರಡು 12, ಕಳೆದ್ರೆ ಹತ್ತರ ಮೂರು ಕಳೆದ್ರೆ ಏಳು, ಅಲ್ಲಿಗೆ ಒಂದರಾಗ ಒಂದು ಕಳೆದ್ರೆ ಸೊನ್ನೆ, ಒಂದು. ಎ 25 ಬೆಲೆ 107 ಆಗ್ತಕ್ಕಂಥದ್ದು. ಇದು ನಮ್ಮದು ಸಮಾಂತರ ಶ್ರೇಣಿಯಲ್ಲಿ ಬರ್ತಕ್ಕಂಥದ್ದು ಇದೆ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ಥೇಲ್ಸನ ಪ್ರಮೇಯ. ಚಿತ್ರ ಬರ್ಕೊಂಡಿದ್ದೀನಿ, ಎ ಬಿ ಸಿ. ಹಾಗೇನೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಅದನ್ನು ನಾವು ತಗೊಳ್ಳೋದಾದ್ರೆ, ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ ಬಾಹುಗಳು ಸಮಾಂತರವಾಗಿ, ಅಂದರೆ ಬಿ ಸಿಗೆ ಸಮಾಂತರವಾಗಿ DE, DE parallel to BC. ಹಾಗೇನೆ ಇಲ್ಲೇನನ್ನ ಸಾಧನೆ ಮಾಡಬೇಕು ಅಂದರೆ, ಸಾಧನೀಯ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು, ಅಂದರೆ ಈ ಬಾಹುವಿಗೆ ಸಮಾಂತರವಾಗಿ ಇದನ್ನು ಎಳೆದಾಗ ಈ ಎ ಡಿ ಮತ್ತು ಬಿ ಡಿ, ಎ ಇ ಮತ್ತು ಇ ಸಿ ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಅಂತ ತೋರಿಸಿದೆ ಅಂತ ಕೇಳಿದ್ದಾನೆ. AD by BD is equal to AE by EC. ಅದಕ್ಕೆ ರಚನೆಯನ್ನ ಮಾಡಿಕೊಂಡಿದ್ದೀವಿ.
ಬಿ ಇಂದ ಇಗೆ, ಸಿ ಇಂದ ಡಿಗೆ, ಹಾಗೆಯೇ ಡಿ ಎಂ ಅನ್ನ ಪರ್ಪೆಂಡಿಕ್ಯುಲರ್ ಟು AC, EN ಅನ್ನ ಪರ್ಪೆಂಡಿಕ್ಯುಲರ್ ಟು AB ಅನ್ನ ಎಳ್ಕೊಂಡಿದ್ದೀವಿ. BE ಮತ್ತು CD ಗಳನ್ನು ಸೇರಿಸಿದೆ. ಹಾಗೆಯೇ DM perpendicular to AC ಮತ್ತು EN perpendicular to AB ರಚಿಸಿ. ನೆಕ್ಸ್ಟ್ ಬಂತು ಸಾಧನೆ ತಗೊಂಡ್ರೆ, ಸಾಧನೆಯಲ್ಲಿ ತ್ರಿಭುಜ ADE ಅಲ್ಲಿ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಪಾದ ಇಂಟು ಎತ್ತರ. ಹಾಗಾಗಿ ADE ತಗೊಂಡಾಗ ಪಾದವನ್ನು ನಾವೇನ್ ಮಾಡ್ತೀವಿ? AE ತಗೊಳ್ತೀವಿ. ಎತ್ತರ ಏನಾಗುತ್ತೆ? DM ಸಿಗ್ತಕ್ಕಂಥದ್ದು ಒಂದು. ಇನ್ನೊಂದು ತ್ರಿಭುಜ BDE ತಗೊಂಡ್ರೆ ಈ BD ಯಲ್ಲಿ ಪಾದ ಏನಾಗುತ್ತೆ? BD ಆಗುತ್ತೆ. ಹಾಗೆ ಎತ್ತರನೂ ಕೂಡ ಏನ್ ಬರುತ್ತೆ? ಇಲ್ಲಿ ಬರ್ತಕ್ಕಂಥದ್ದು ನಾವು ತಗೊಳ್ಳೋದಾದ್ರೆ ADE ತಗೊಂಡ್ರೆ EN. ಅದೇ ತರನೇ ಇಲ್ಲಿ ಈ ರೀತಿಯಾಗಿದ್ದಾಗ ಇಲ್ಲಿ ನಾವು ಎಳ್ಕೊಂಡಿರ್ತಕ್ಕಂಥದ್ದು ಅಂದ್ರೆ ಇದನ್ನ ನಾವು ತಗೊಳ್ಳೋದಾದ್ರೆ ಇದು ನಮ್ದು ತ್ರಿಭುಜ ಅಂದ್ರೆ ಇಲ್ಲಿ ಬರ್ತಕ್ಕಂಥದ್ದು ಎತ್ತರ ಆಗುತ್ತೆ. ಹಾಗೇನೆ ಇಲ್ಲಿ ನಾವು ಇನ್ನೊಂದು ತ್ರಿಭುಜವನ್ನ ತಗೊಂಡಾಗ ಈ ತ್ರಿಭುಜ ಏನಾಗಿದೆ? ಇಲ್ಲಿ ಮುಂದಕ್ಕೆ ಬರ್ತಕ್ಕಂಥ ತ್ರಿಭುಜ ಇದು. ಹಂಗಾಗಿಬಿಟ್ಟು EN ಅನ್ನು ಕೂಡ ನಾವಿಲ್ಲಿ ತಗೊಳ್ತೀವಿ. ಅಂದ್ರೆ ಕೊಟ್ಟಿರ್ತಕ್ಕಂಥ ತ್ರಿಭುಜವನ್ನ ಮುಂದಕ್ಕೆ ಎಳೆದಿರ್ತಕ್ಕಂಥದ್ದು ಏನಾಗುತ್ತೆ? ಲಂಬ ಆಗುತ್ತೆ. ಅದೇ ರೀತಿಯಾಗಿ BDE ತಗೊಂಡಾಗ EN ಅಂತಕ್ಕಂಥದ್ದು ಲಂಬ ಆಗ್ತಕ್ಕಂಥದ್ದು. ಹಾಗಾಗಿ ವಿಸ್ತೀರ್ಣ ಈ ತ್ರಿಭುಜ ADE divide by ವಿಸ್ತೀರ್ಣ ತ್ರಿಭುಜ BDE is equal to ಅರ್ಧ AD into ಲಂಬ EN. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಇದು ನಮಗೆ ಎತ್ತರಕ್ಕೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಅರ್ಧ BD into EN. ಅಲ್ಲಿಗೆ EN EN cancel ಆಯಿತು, ಅರ್ಧ ಅರ್ಧ ಕ್ಯಾನ್ಸಲ್ ಆಯಿತು. ಉಳಿತಕ್ಕಂಥದ್ದು ನಮಗೆ AD by BD ಉಳಿಯುತ್ತೆ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ಈ ಕಡೆ ತ್ರಿಭುಜವನ್ನು ತಗೊಂಡ್ರೆ ADE ತಗೊಳ್ತೀವಿ. ಇಲ್ಲಿ AE DM ಇದೆಯಲ್ಲ, DM ಅಂತಕ್ಕಂಥದ್ದು ಲಂಬ ಆಗುತ್ತೆ. ಹಾಗೇನೆ ಇಲ್ಲಿ ಬರ್ತಕ್ಕಂಥದ್ದು ಇನ್ನೊಂದು ತ್ರಿಭುಜ ತಗೊಳ್ಳೋದಾದ್ರೆ ADE, BDE, CDE, CDE, ಈ ತ್ರಿಭುಜ CDE, ಈ ತ್ರಿಭುಜಕ್ಕೆ ತಗೊಂಡ್ರೆ DN ಅಂತಕ್ಕಂಥದ್ದು ಲಂಬ ಆಗುತ್ತೆ. ಅದನ್ನ ತಗೊಳ್ಳೋಣ. ವಿಸ್ತೀರ್ಣ ತ್ರಿಭುಜ ADE ವಿಸ್ತೀರ್ಣ CDE is equal to ಅರ್ಧ CE into DM divide by ಅರ್ಧ, ಸಾರಿ, AE CE into DM. ಅಲ್ಲಿಗೆ ADM DM ಅರ್ಧ ಅರ್ಧ ಕ್ಯಾನ್ಸಲ್ ಆದರೆ ಉಳಿತಕ್ಕಂಥದ್ದು AE by CE. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಇಲ್ಲಿ DE ಮತ್ತು BC ಎರಡೂ ಕೂಡ ಪ್ಯಾರಲಲ್ ಒಂದು. ಈ ಪ್ಯಾರಲಲ್ನಲ್ಲಿ ತ್ರಿಭುಜ ಈ ಕಡೆದೊಂದು ಇದು ತ್ರಿಭುಜ, ಇಲ್ಲಿ ಬರ್ತಕ್ಕಂಥದ್ದು ಇನ್ನೊಂದು ತ್ರಿಭುಜ. ಇದನ್ನು ತಗೊಂಡ್ರೆ ಈ ತ್ರಿಭುಜ ಒಂದು, ಇನ್ನೊಂದು ತ್ರಿಭುಜ, ಎರಡಕ್ಕೂ ಕೂಡ ಒಂದೇ ಪಾದ ಇರ್ತಕ್ಕಂಥದ್ದು. ಅಂದ್ರೆ 9ನೇ ಕ್ಲಾಸ್ನಲ್ಲಿ ನಾವು ತಗೊಂಡಿದ್ದೀವಿ, ಎರಡು ಸಮಾಂತರ ರೇಖೆಗಳಲ್ಲಿ ಎರಡು ತ್ರಿಭುಜಗಳು, ತ್ರಿಭುಜ ABD, ಎರಡು ತ್ರಿಭುಜಗಳು ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಒಂದೇ ಪಾದದ ಮೇಲಿದ್ರೆ ಅವೆರಡರ ವಿಸ್ತೀರ್ಣಗಳು ಕೂಡ ಸಮನಾಗಿರುತ್ತವೆ ಅಂತಂದೇಳಿ ನಾವು ರೇಖೆಗಳು ಮತ್ತು ಕೋನಗಳಲ್ಲಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣಗಳಲ್ಲಿ ತಗೊಂಡಿದ್ದೀವಿ. ಅದನ್ನೇ ಇಲ್ಲಿ ನಾವು ಬಳಸಿಕೊಳ್ಳೋಣ. ತ್ರಿಭುಜ BDE ಮತ್ತು ತ್ರಿಭುಜ DECಗಳು ಒಂದೇ ಪಾದ DE ಮತ್ತು ಒಂದು ಜೊತೆ ಯಾವುದು BC parallel to DE ರೇಖೆಗಳ ನಡುವೆ ಇವೆ. ಇದ್ದಾಗ ಎರಡೂ ಕೂಡ ಸಮಾಂತರ, ಸಾರಿ, ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತೆ. ದೇರ್ಫೋರ್ ವಿಸ್ತೀರ್ಣ BDE is equal to ವಿಸ್ತೀರ್ಣ DEC. ಇದನ್ನು ಮೂರನೇದು ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ 1 ಎರಡು ಮತ್ತು ಮೂರರಿಂದ ಏನಾಗುತ್ತೆ? AD by BD is equal to AE by EC ಆಗ್ತಕ್ಕಂಥದ್ದು. ಇದು ನಮ್ಮದು ಥೇಲ್ಸನ ಪ್ರಮೇಯದಲ್ಲಿ ಬರ್ತಕ್ಕಂಥದ್ದು. ಇದರದ್ದು ಚಾಯ್ಸ್ ಇನ್ನೊಂದಿದೆ, ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.